ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳ ಭಾಳ ಬೀಳತ್ತಾವ. ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು tariff. ಡೊನಾಲ್ಡ್ ಟ್ರಂಪ್ ಅವರು tariff ಹಚ್ಚಿದ ಕಾರಣ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ ಬೀಳತ್ತಾವ. ನಮ್ಮ ದೇಶದ ಸ್ಟಾಕ್ ಮಾರ್ಕೆಟನ್ನು ಭಾಳ ಬಿದ್ದೈತಿ. ಅದ ಕಾರಣ ಇನ್ವೆಸ್ಟರ್ಸ್ದ ರೊಕ್ಕ ಸ್ಟಾಕ್ ಮಾರ್ಕೆಟ್ನ್ಯಾಗ ಆಗ್ವಾತ. ಅಣ್ಣಾನ ನಾವು ಇವತ್ತಿನ ಈ ವಿಡಿಯೋನಾಗ ಏನು ಮಾಡೋಣಂತಂದ್ರೆ, ಇದೇನು ಡೊನಾಲ್ಡ್ ಟ್ರಂಪ್ ಅವ್ರದ್ದು tariff ಐತ್ಲ ರೀ, tariff ದಿಂದ ಯಾವ್ಯಾವ ಸೆಕ್ಟರ್ಗೆ ಹೆಚ್ಚು ಸಂಬಂಧ ಇಲ್ಲ ಅಂಥವು ಸೆಕ್ಟರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂತಂದ್ರೆ ವೀಕ್ಷಕರು, ಯಾವ ಸೆಕ್ಟರ್ ಬಗ್ಗೆ ಗುರ್ತಾತಂತಂದ್ರೆ ನಮಗೇನು ಹೆಚ್ಚು ಪರಿಣಾಮ ಬೀಳಂಗಿಲ್ಲ. ಅವು tariff ಹಚ್ಲಿ ಬಿಡ್ಲಿ ಏನೂ ಆಗಲಿ ಅಂಥ ಸೆಕ್ಟರ್ದು ಸ್ಟಾಕ್ಗಳಿಗೆ ಏನು ಕೆಟ್ಟ ಪ್ರಭಾವನ ಬೀಳಂಗಿಲ್ಲ ಈ tariff ದಿಂದ. ಅನಾನ ಇವತ್ತಿನ ಈ ವಿಡಿಯೋನಾಗ ಅವ್ರ ಬಗ್ಗೆನ ಡಿಸ್ಕಸ್ ಮಾಡೋಣ. ಅನಾನ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಒಂದನೇ ಸೆಕ್ಟರ್ ಯಾವ್ದಂತಂದ್ರೆ FMCG sector, consumer goods sector ಅಥವಾ FMCG sector ಅಂತ ನೀವು ಅನ್ಬೋದು. ವೀಕ್ಷಕರೇ, ಇವು ಸೆಕ್ಟರ್ನ ಇರೋ ಕಂಪ್ನಿಗಳು ಏನಂತಂದ್ರೆ ಮೇನ್ ಭಾರತನ್ಯಾಗನ ಕೆಲಸ ಮಾಡ್ತಾವ. ಇವರು ಏನೇನು ಪ್ರಾಡಕ್ಟ್ಗಳು ಇರ್ತಾವ ಹೆಚ್ಚ ಭಾರತ್ನ್ಯಾಗನ ಸೆಲ್ ಮಾಡ್ತಾರ. ಅನಾನ ಇವಕ್ಕ ಹಂಗೇನು ಕೆಟ್ಟ ಪ್ರಭಾವ ಈ tariff ದಿಂದ ಬೀಳಂಗಿಲ್ಲ. ತಿಳಿದ್ರಿ ವೀಕ್ಷಕರೇ, ಡೈರೆಕ್ಟ್ ಏನು ಪೆಟ್ಟು ಬೀಳಂಗಿಲ್ಲ, ಬಟ್ ಇಂಡೈರೆಕ್ಟ್ ಬೀಳ್ಬೋದ. ಬಟ್ ಡೈರೆಕ್ಟ್ tariff ಪೆಟ್ FMCG ಕಂಪ್ನಿಗಳಿಗೆ ಬೀಳಂಗಿಲ್ಲ. ಆದ ಕಾರಣ ನೀವು ನೋಡಿರ್ಬೋದ, ಡೊನಾಲ್ಡ್ ಟ್ರಂಪ್ ಅವ್ರು tariff ಹಚ್ಚಿರನು FMCG sector ಒಟ್ಟ ಬಿದ್ದಿಲ್ರಿ. ಸ್ವಲ್ಪ ಗ್ರೀನ್ ಆಗನ ಐತಿ ಹೊರತು ಒಟ್ಟ ಬಿದ್ದಿಲ್ಲ. ನಾನು FMCG ಸೆಕ್ಟರ್ದು ಸ್ಟಾಕ್ಗಳ ನನಗ್ರೆ ಭಾಳ ಚಲೋ ಅನ್ನಿಸ್ತಾವ. ಇನ್ವೆಸ್ಟರ್ಸಿಗೆ ಭಾಳ ವರ್ಷ ಆತ ರಿಟರ್ನ್ ಈಗ ಕೊಟ್ಟಿಲ್ಲ ಸದ್ಯನ. ಮೊದಲು ಭಾಳ ಕೊಟ್ಟಾವ, ಬಟ್ ಈಗ ಸದ್ಯನ ಏನೂ ರಿಟರ್ನ್ ಕೊಟ್ಟಿಲ್ಲ. ವ್ಯಾಲ್ಯೂಯೇಷನನ್ನು ಭಾಳ ಕಡಿಮೆನಾಗ ಅನ್ಸತೈತಿ. ಅದ ಕಾರಣ ನನಗೆ ಇದೇನು FMCG ಕಂಪ್ನಿಗಳು ಇದಾವ ಇದ ನನಗೆ ಚಲೋ ಅನ್ನಿಸ್ತೈತಿ. ಮತ್ತು ಯಾವುದೂ ಪರಿಸ್ಥಿತಿ ಬರಲಿ FMCG ಬೇಕನ ಬೇಕು ವೀಕ್ಷಕರೇ. ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಇದಾನಂತಂದ್ರೆ ಅವಂಗ ದಿನನಿತ್ಯ FMCG products use ಮಾಡ್ತಾನ ಅವ. ಅದ ಕಾರಣ FMCGದು ಕಂಪ್ನಿಗಳನ್ನು ನನಗೀಗ ಸದ್ಯ ಅಟ್ರಾಕ್ಟ ಮಾಡತ್ತವ. ಬರ್ರಿ ವೀಕ್ಷಕರೇ, ಎರಡನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಎರಡನೇ ಸೆಕ್ಟರ್ ಯಾವ್ದಂತಂದ್ರೆ ಟೆಲಿಕಾಮ್. ಟೆಲಿಕಾಮ್ಗೂ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರದ tariff ದಿಂದ ಏನು ಹೆಚ್ಚ ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಯಾಕಂತಂದ್ರೆ ಟೆಲಿಕಾಮ್ದು ಎಲ್ಲ ಕಂಪ್ನಿಗಳ ಮೇನ್ ಅಂತಂದ್ರೆ ನಮ್ಮ ದೇಶನಾಗನ ಹೆಚ್ಚು ಆಪ್ರೇಟ್ ಮಾಡ್ತಿರ್ತಾವ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಈಗ tariff ದಿಂದ ರಿಸೆಷನ್ ಬರಲಿ ಅಥವಾ ಇನ್ಫ್ಲೇಷನ್ ಹೆಚ್ಚಾದ್ರೂ ಜನರಿಗೆ ಅಂಟ್ಕೊಂಡು ಬಿಟ್ಟಾರ. ಇದೇನು ವೀಕ್ಷಕರೇ, ಮೊಬೈಲ್, ಸೋಷಿಯಲ್ ಮೀಡಿಯಾ ಎಲ್ಲ ಅಂಟ್ಕೊಂಡ್ಬಿಟ್ಟಾರ. ಅನಾನ ಇಂಟರ್ನೆಟ್ ಎಷ್ಟು ತುಟ್ಟಿ ಆಗಲಿ ಅಥವಾ ಏನು ಬೇಕಾದ್ರೆ ರಿಚಾರ್ಜ್ ಎಷ್ಟು ತುಟ್ಟಿ ಆಗಲಿ, ಜನರೀಗ ಏನರೇ ಮಾಡಿ ಒಟ್ಟು ತೊಗೊಳಕನ ಬೇಕಾಗ್ತೈತೆ ರಿಚಾರ್ಜ್. ಅತ್ರಾಗ ಏನಾಯ್ತಂತಂದ್ರೆ ಈ ಟೆಲಿಕಾಮ್ ಸೆಕ್ಟರ್ನಾಗ ಎರಡು ಕಂಪ್ನಿಗಳು ಇದಾವ್ರಿ, ಅವು BSNL ಮತ್ತು ವಡಾಫೋನ್. ಅವ್ರದ್ದು ಪರಿಸ್ಥಿತಿ ಈಗ ಸದ್ಯ ಕರೆಕ್ಟೇ ಇಲ್ಲ. ಉಳಿದಿದ್ದು ಎರಡು ಕಂಪ್ನಿಗಳು ಇದಾವ, ಇವನ್ನ ಡಾಮಿನೇಟ್ ಮಾಡಿಬಿಟ್ಟವ್ರಿ ವೀಕ್ಷಕರೇ. ಪೂರಾ 130 ಕೋಟಿಗಿಂತನೂ ಹೆಚ್ಚು ಜನಸಂಖ್ಯೆ ಇರೋ ದೇಶನಾಗ ಡಾಮಿನೇಟ್ ಮಾಡ್ಯಾವ. ಇವು ಎರಡು ಕಂಪ್ನಿಗಳದನ್ನ ಸಿಮ್ ಎಲ್ಲಾರ್ದು ಫೋನ್ನಾಗ ಇರ್ತೈತಿ. ಆ ಕಂಪ್ನಿದ ಹೆಸರು ತೊಗೊಳಂಗಿಲ್ಲ, ಯಾಕಂದ್ರೆ ತಗೊಂಡ್ರೆ ಮತ್ತೆ ಬಾಯ್ ಸೆಲ್ ರೆಕಮೆಂಡೇಶನ್ ಆದಂಗೆ ಆಗ್ತೈತಿ. ನಾ SEBI registered financial ಅಡ್ವೈಸರ್ನು ಇಲ್ಲ, ಇದು ನಿಮ್ದ ತಲೆಯಾಗಿರ್ಲಿ ವೀಕ್ಷಕರೇ. ನನ್ನ ಟೆಲಿಕಾಮ್ ಸೆಕ್ಟರು ನನಗೆ ಭಾಳ ಚಲೋ ಅನಿಸ್ತೈತಿ. ಮತ್ತು ಡೊನಾಲ್ಡ್ ಟ್ರಂಪ್ tariff ದಿಂದ ಇಂಡೈರೆಕ್ಟ್ ಪೆಟ್ ಬೀಳ್ಬೋದ, ಬಟ್ ಡೈರೆಕ್ಟ್ ಏನು ಪೆಟ್ಟ ಬೀಳಂಗಿಲ್ಲ, ಇದು ನಿಮ್ದ ತಲೆಯಾಗಿರ್ಲಿ.
ಈಗ ಬರೀ ವೀಕ್ಷಕರೇ, ಮೂರನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಸೆಕ್ಟರ್ ಯಾವ್ದಂತಂದ್ರ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸರ್ವಿಸಸ್ ಸೆಕ್ಟರ್. ಬ್ಯಾಂಕಿಂಗ್ ಸೆಕ್ಟರ್ಗೆ ಡೊನಾಲ್ಡ್ ಟ್ರಂಪ್ ಅವ್ರ tariff ಏನೂ ವೀಕ್ಷಕರೇ ಹೆಚ್ಚ ಫರ್ಕನ ಬೀಳಂಗಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಬ್ಯಾಂಕಿಂಗ್ ಸೆಕ್ಟರ್ ಮೇನ್ ಅಂತಂದ್ರೆ ನಮ್ಮ ದೇಶನಾಗನ ಹೆಚ್ಚು ಆಪ್ರೇಟ್ ಮಾಡ್ತೈತಿ. ಅದ ಕಾರಣ ಬ್ಯಾಂಕಿಂಗ್ ಸೆಕ್ಟರ್ ನನಗೆ ಈಗ ಸದ್ಯ ಚಲೋ ಅನ್ಸತೈತಿ. ವ್ಯಾಲ್ಯೂಯೇಷನ್ ಅನ್ನು ಭಾಳ ಸ್ವಸ್ಥನಾಗ ಸಿಗತ್ತಿದ್ದು ಇನ್ವೆಸ್ಟರ್ಸ್ಗೆ. 5-6 ವರ್ಷ ಅದೇನು ರಿಟರ್ನ್ ಅನ್ನು ಕೊಟ್ಟಿಲ್ಲ ಬ್ಯಾಂಕಿಂಗ್ ಸೆಕ್ಟರ್ದು ಸ್ಟಾಕ್ಗಳ. ಅದ್ರಾಗ ಈಗ tariff ಹಚ್ಚಾರ. tariff ಬೇರೆ ಎಲ್ಲ ಸೆಕ್ಟರ್ಗೆ ಕೆಟ್ಟ ಪ್ರಭಾವ ಬೀಳತೈತಿ, ಬಟ್ ಬ್ಯಾಂಕಿಂಗ್ ಬೀಳುವಾತ. ಅನಾನ ವೀಕ್ಷಕರೇ, ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸರ್ವಿಸಸ್ ಸೆಕ್ಟರ್ ಮ್ಯಾಗುನ ನಿಮ್ದ ಕಣ್ಣ ಇರ್ಬೇಕ. ವೀಕ್ಷಕರೇ, ನೆಕ್ಸ್ಟ್ ಸೆಕ್ಟರ್ ಯಾವ್ದಂತಂದ್ರ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳು ತಯಾರು ಮಾಡೋ ಕಂಪ್ನಿಗಳು. ಈಗೇನು ಹೊಲಕ್ಕೆ ಗೊಬ್ಬರ ಬೇಕ, ಇದು ಬೇಕಲ್ಲ ರೀ, ಇವು ವೀಕ್ಷಕರ ಹೆಚ್ಚ ನಮ್ಮ ದೇಶನಾಗ ಡೊಮೆಸ್ಟಿಕ್ನಾಗನ ವೀಕ್ಷಕರ ಕೆಲಸ ಮಾಡ್ತಾವ. ಅನ್ನಾನ ಇವಕ್ಕೂ ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಅಗ್ರಿಕಲ್ಚರ್ ಅಂತಂದ್ರೆ ಬರೀ ಗೊಬ್ಬರ, ಫರ್ಟಿಲೈಸರ್ ಅಂಥವು ಇಂಥವು ಕಂಪ್ನಿ ಅನ್ನುವಲ್ನಿ, ಟ್ರ್ಯಾಕ್ಟರ್ ಅದನ್ನು ಇರ್ತಾವಲ್ಲ ರೀ ವೀಕ್ಷಕರೇ. ಯಾವ್ಯಾವ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರ ಮತ್ತು ಯಾವ್ಯಾವ ವಸ್ತುಗಳು ಬೇಕಾಗ್ತಾವ, ಅವತ್ರದ್ದು ಕಂಪ್ನಿಗಳದ ಡಿಮಾಂಡ್ ಈಗ ಸದ್ಯ ಹೆಚ್ಚಿರ್ಬೋದು ಅಂತ ನನಗೆ ಅನ್ಸತೈತಿ. ಯಾಕಂತಂದ್ರೆ ವೀಕ್ಷಕರೇ, ಜನರಿಗೆ ಊಟ ಬೇಕ, ಊಟ ಬೇಕಂತಂದ್ರೆ ರೈತರು ಬೇಕ, ರೈತರು ಬೇಕಂತಂದ್ರೆ ಗೊಬ್ಬರ ಅದು ಎಲ್ಲ ಹತ್ತತೈತಿ ವೀಕ್ಷಕರೇ, ನಿಮಗೆಲ್ಲರಿಗೂ ಗುರ್ತೈತಿ. ಅದ ಕಾರಣ ವೀಕ್ಷಕರೇ, ಅಗ್ರಿಕಲ್ಚರ್ ಪ್ರಾಡಕ್ಟ್ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತು ಈಗ ಏನು ಬರೋ ಮಳೆಗಾಲ ಐತಿ, ಈ ಬರೋ ಮಳೆಗಾಲ ವೀಕ್ಷಕರೇ ಭಾಳ ಚಲೋ ಇರ್ಬೋದು ಅಂತ ಎಕ್ಸ್ಪರ್ಟ್ಗಳ ಅನುಮಾನವನ್ನು ಹಚ್ಚಾರ. ಅದೇ ಥರ ಏನ್ರಿ ಮಳೆಗಾಲನು ಚಲೋ ಇತ್ತಂತಂದ್ರೆ ಈ ಕಂಪ್ನಿಗೊಳಗನು ಭಾಳ ಲಾಭ ಆಗೋ ಚಾನ್ಸಸ್ ಹೆಚ್ಚೈತಿ. ಅದ ಕಾರಣ ವೀಕ್ಷಕರೇ, ಶಾರ್ಟ್ ಟರ್ಮ್ ಅಂತನೂ ಒಬ್ರೊಬ್ರು ಟ್ರೇಡ್ ಮಾಡ್ತಾರೆ. ಈಗ ಮಳೆಗಾಲನ್ಯಾಗ ಮಳೆ ಚಲೋ ಐತಿ, ಅದ ಕಾರಣ ಅಗ್ರಿಕಲ್ಚರ್ದು ಸ್ಟಾಕ್ಗಳನ್ನ ಬಾಯ್ ಮಾಡ್ಕೊಂಡಿರ್ತಾರೆ ಒಬ್ರೊಬ್ರು ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್. ಯಾಕಂತಂದ್ರೆ ಅದಕ್ಕೆ ಸೈಕ್ಲಿಕಲ್ ಬಿಸ್ನೆಸ್ ಅಂತೇವೆ ನಾವು. ಸೈಕ್ಲಿಕಲ್ ಬಿಸ್ನೆಸ್ ಸಂಬಂಧ ಅವು ಬಾಯ್ ಮಾಡಿರ್ತಾರೆ. ಅದ್ರ ಬಗ್ಗೆ ನಾ ಬೇಕಾದ್ರೆ ಇನ್ನು ಮುಂದೆ ಯಾವಾಗ್ರೆ ನಿಮ್ಗೆ ತಿಳಿಸ್ತೇನೆ. ನಾನು ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳ ಮ್ಯಾಗನು ಈ tariff ಏನು ಹೆಚ್ಚು ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಅದ ಕಾರಣ ಅವ್ರ ಮ್ಯಾಗು ನಿಮ್ದು ಕಣ್ಣು ಇರ್ಬೇಕು. ಈಗ ಬರೀ ವೀಕ್ಷಕರೇ, ಲಾಸ್ಟ್ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಲಾಸ್ಟ್ ಐದನೇ ಸೆಕ್ಟರ್ ಯಾವ್ದಂತಂದ್ರೆ ರಿಯಲ್ ಎಸ್ಟೇಟ್ ಮತ್ತು ಡೊಮೆಸ್ಟಿಕ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋ ಕಂಪ್ನಿಗಳು. ರಿಯಲ್ ಎಸ್ಟೇಟ್ಗೆ ಈ tariff ಏನೂ ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಮತ್ತು ವೀಕ್ಷಕರ, ಈಗ tariff ಹಚ್ಚಾನೆ ಏನಾಗತೈತೆ ಅಂತಂದ್ರೆ ನೀವು ಎಲ್ಲರೂ ನೋಡಿರ್ಬೋದು, ಸ್ಟಾಕ್ ಮಾರ್ಕೆಟ್ ಅದು ಭಾಳ ಬೀಳತ್ತಾವ. ಸ್ಟಾಕ್ ಮಾರ್ಕೆಟ್ ಅದು ಭಾಳ ಬೀಳಾನ ಜನರ್ಗ ಸ್ಟಾಕ್ ಮಾರ್ಕೆಟ್ ಮ್ಯಾಗಿಂದ ವಿಶ್ವಾಸ ಹೋಗ್ತೈತಿ. ಮತ್ತು ರಿಯಲ್ ಎಸ್ಟೇಟ್ ಕಡೆ ಅದು ಭಾಳ ಜನರ ಒಲವನ್ನ ತೋರಿಸ್ತಾರ ಅವ್ರದ. ಅದ ಕಾರಣ ವೀಕ್ಷಕರು, ರಿಯಲ್ ಎಸ್ಟೇಟ್ ಅದು ಡಿಮಾಂಡ್ ಹೆಚ್ಚಾಗೋ ಚಾನ್ಸಸ್ ಐತಿ. ರಿಯಲ್ ಎಸ್ಟೇಟ್ ಅದು ಡಿಮಾಂಡ್ ಹೆಚ್ಚಾತಂತಂದ್ರೆ ರಿಯಲ್ ಎಸ್ಟೇಟ್ ಕಂಪ್ನಿಗಳಿಗೆ ಪ್ರಾಫಿಟ್ ಆಗ್ತೈತಿ. ಅದ ಕಾರಣ ರಿಯಲ್ ಎಸ್ಟೇಟ್ ಕಂಪ್ನಿಗಳ ಮ್ಯಾಗನು ನಿಮ್ಮದು ಕಣ್ಣಿರ್ಬೇಕ. ಮತ್ತು ಡೊಮೆಸ್ಟಿಕ್ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡ್ತಿರ್ತಾವಲ್ಲ ರೀ, ಎಕ್ಸಾಂಪಲ್ L&T ಅಂಥವೆಲ್ಲ ಕಂಪ್ನಿಗಳು, ಅಂಥವು ವೀಕ್ಷಕರೇ, ಅವ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕ. ಯಾವ್ಯಾವ ಅಂಥವು ಕಂಪ್ನಿಗಳು ಇದಾವ, ಅವಕ್ಕೂ ಈ tariff ಡೈರೆಕ್ಟ್ ಏನು ಕೆಟ್ಟ ಪ್ರಭಾವ ಬೀಳಂಗಿಲ್ಲ, ಬಟ್ ಇನ್ಡೈರೆಕ್ಟ್ ಸ್ವಲ್ಪ ಬೀಳ್ಬೋದು.
ನೋಡ್ರಿ ವೀಕ್ಷಕರೇ, ಒಂದು ನಿಮಗೆ ಹೇಳ್ತೇನೆ, ನೀವು ಯಾವುದು ಕಂಪ್ನಿನಾಗ ಹೂಡಿಕೆ ಮಾಡೋರಿದ್ರ, ಈಗ ಸದ್ಯ ಸಂಬಂಧ ಶಾರ್ಟ್ ಟರ್ಮ್ ಸಂಬಂಧ ಏನ್ರ ಹೂಡಿಕೆ ಮಾಡೋರಿದ್ರ, ನೀವು ಯಾವ ಕಂಪ್ನಿ ತೊಗೋತೀರಿ ಆ ಕಂಪ್ನಿದ ರೆವೆನ್ಯೂ ಹೆಚ್ಚು ಬೇರೆ ದೇಶದಿಂದ ಬರ್ತೈತೆ ಅಂತ ತಿಳ್ಕೊರಿ, US ದಿಂದ ಬರ್ತೈತೇನಂತ ನೋಡ್ರಿ. ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ US ದಿಂದನ ಬರ್ತೈತೆ ಅಂತಂದ್ರೆ ಈ tariff ದ ಪೆಟ್ಟ ಆ ಕಂಪ್ನಿಗೆ ಭಾಳ ಬೀಳ್ತೈತಿ. ಮತ್ತು ಏನ್ರಿ ಅಷ್ಟೇ 5% 6% ರೆವೆನ್ಯೂ ಅಷ್ಟೇ US ದಿಂದ ಬರ್ತಿತ್ತಂತಂದ್ರೆ ಆ ಕಂಪ್ನಿದ ಅದಕ್ಕೇನು ಹೆಚ್ಚು ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಇದು ನಿಮ್ದು ತಲೆಯಾಗಿರಲಿ, ಅಂಥ ಕಂಪ್ನಿಗಳನ್ನ ಹೂಡಿಕೆ ಮಾಡಿರಿ. ಲಾಂಗ್ ಟರ್ಮ್ದ ವ್ಯೂ ಇತ್ತು, 10ರಿಂದ 15 20 ವರ್ಷದ ವ್ಯೂ ಇತ್ತಂದ್ರೆ ಏನು ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಸ್ತ್ನಾಗ ಚಲೋ ಕಂಪ್ನಿಗಳು ಸಿಕ್ಕರೆ ಬಾಯ್ ಮಾಡಿರಿ. ಇದೇನು ಶಾರ್ಟ್ ಟರ್ಮ್ದು ಐತಿ ವೀಕ್ಷಕರೇ. ನೀವು ಸ್ಟಾಕ್ ಮಾರ್ಕೆಟ್ ಚಾರ್ಟ್ ನೋಡ್ರಿ, ಈಗ ನಿಫ್ಟಿ ಚಾರ್ಟ್ ನಿಮ್ಮ ಕಣ್ ಮುಂದೆ ಬರ್ತಿರ್ಬೋದ. ನಿಫ್ಟಿ ಚಾರ್ಟ್ ನೋಡ್ರಿ, ಎಷ್ಟ್ ಸಲ ಬಿದ್ದೈತಿ, ಎಷ್ಟ್ ಸಲ ಏರೈತಿ, ಬಟ್ ಲಾಸ್ಟಿಗೆ ಮಾರ್ಕೆಟ್ ಮ್ಯಾಗನ ಹೋಗೈತಿ. ಅದ ಕಾರಣ ವೀಕ್ಷಕರೇ, ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರೆ ಹೆಚ್ಚು ಅನ್ಸಾಕ್ ಹೋಗ್ಬೇಡ್ರಿ, ಶಾರ್ಟ್ ಟರ್ಮ್ ಇದ್ದ ಅಂಜ್ರಿ. ಇದನ್ನ ಹೇಳ್ತೇನೆ ನಿಮಗೆ. ತಿಳಿತ್ರಿ, ಇವೆಲ್ಲ ಸೆಕ್ಟರ್ಗಳು ಇದ್ದು ಇವೆಲ್ಲ ಸೆಕ್ಟರ್ಗಳಿಗೆ ಇದೇನು tariff ದಿಂದ ಏನು ಹೆಚ್ಚು ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಇದು ನಿಮ್ದು ತಲೆಯಾಗಿರಲಿ. ಇಷ್ಟ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.